ಮಮ್ಮಿ, ಇವತ್ತು ನಾಷ್ಟಾಕ್ಕೆ ಏನು ಮಾಡತ್ತಿ ನೀನು?
ಹ್ಞೂ. ಅವಲಕ್ಕಿ ಮಾಡಕತ್ತೆ ನೋಡಿ.
ಹೌದೇನಾ?
ಹ್ಞೂ.
ಹ್ಞೂ.
ತಿಂತೀರಿ ಅವಲಕ್ಕಿ?
ತಿಂತೇನಲ್ಲ.
ಎಷ್ಟು?
ಒಂದ ಪ್ಲೇಟ್.
ಒಂದು ಪ್ಲೇಟ?
ಒಂದ ಪ್ಲೇಟ್.
ಹ್ಞೂ, ಸಾಕು ಅಷ್ಟೇ.
ಪಪ್ಪ ಯಾರ ಪ್ಲೇಟ್ ತಿಂತಾನ? ಹೋಲ್ ಪಪ್ಪ ನೋಡು, ಅನ್ನತಾನಿಲ್ಲ, ಹ್ಞೂ ಅನ್ನತಾನಿಲ್ಲ ಮತ್ತೆ.
ಈಗ ನೋಡ್ರಿಪ್ಪ, ನಾಷ್ಟ ಅಂತೂ ಮಾಡಿದೆ ರೀ. ನಾಷ್ಟ ಮಾಡಿ ಇವನ್ನ ನಿನ್ನೆ ಒಗದಿಟ್ಟಿದ್ನಲ್ಲ ಅಲ್ಲಿ ಕಾಂಪೌಂಡ್ ಮೇಲೆ, ಇವನ್ನ ಅರ್ಬಿ ತೊಗೊಂಬಂದಿನಿ ನೋಡ್ರಿ. ಇಲ್ಲ ಒಣ ಹಾಕಿಬಿಡ್ತೀನಿ ರೀ. ಯಾಕಂದ್ರೆ ಇವತ್ತು ಕ್ಲೈಮೇಟ್ ಸ್ವಲ್ಪ ಫುಲ್ ಇದೈತ್ರಿಪ್ಪ, ಒಂದು ಸ್ವಲ್ಪ ಮಳೆ ಮಾಡದಂಗೆ ಆಕಾಕತ್ತೈತ್ರಿ. ಜಳನ ಅಷ್ಟೇ ಐತ್ರಿ, ಇಲ್ಲಿ ಮಧ್ಯಾಹ್ನಕ್ಕೆ ಮಳೆ ಬರ್ತೈತೇನ. ಈಗ ಸ್ವಲ್ಪ ಬಿಸಿಲು ಐತಿ, ಹಾಕಿಬಿಟ್ಟಿಪ್ಪ ಅಂದ್ರೆ ಲಗು ಲಗು ಒಣಗ್ತಾವ್ರಿ ಅರಿವಿ. ಇಲ್ಲಾಂದ್ರೆ ಮತ್ತೆ ಅಲ್ಲಿ ಒಳಗೂ ಜಾಗ ಇಲ್ರಿ, ಒಳಗೆ ಹಾಕೋಬೇಕು ಮಳೆ ಬಂತಪ್ಪ ಅಂತಂದು ಹೇಳಿದ್ರೆ. ಹಾಗಾಗಿ ಈಗ ಅವು ಒಣಗಿದ್ವಲ್ಲ ಅರಿವಿ ಅದಾವ್ರಿ, ಅವನ್ನೆಲ್ಲ ತೆಗೆದು ಇವನ್ನ ಒಣ ಹಾಕಿಬಿಡ್ತೀನಿ ರೀ. ಇವಾಗ ನೋಡ್ರಿ ಟೈಮ್ ಆಗಲೇ 5 ಗಂಟೆ ಆಗೈತೆ ರೀ. ನಾವು ಎಲ್ಲಿ ಹೊಂಟಿವಪ್ಪ ಅಂತ ಹೇಳಿದ್ರೆ, ಅಂದ್ರೆ ನಾವು ಜಲ್ದಿನ ಹೋಗ್ಬೇಕಂತ ಮಾಡಿದ್ವಿ ರೀ. ಕಾರ್ಟೂನ್ ವಿಡಿಯೋ ಮಾಡೋದಿರ್ತಾವಲ್ರಿ, ಹಾಗಾಗಿ ನಾವು ಬೆಳಿಗ್ಗೆ 11 ಗಂಟೆಗೆ ಕುಂತೀವಪ್ಪ ಅಂದ್ರೆ
5 ಗಂಟೆಗೆ ಹೊಂಟೇವಿ ಈಗ ನಾವು. ಅವರೆಲ್ಲರೂ ಮುಂದೆ ಹೋಗ್ಯಾರ, ದೀದಿ ಮತ್ತು ಸಣ್ಣ ಪಪ್ಪು ಅವರೆಲ್ಲರೂ ಮುಂದೆ ಹೋಗ್ಯಾರ.
ಹ್ಞೂ
ಇನ್ನು ನಾವು ಉಳ್ದೆ ನೋಡು.
ನಾವು 11 ಗಂಟೆಗೆ ಕುಂತೀವಪ್ಪ ಕಾರ್ಟೂನ್ ವಿಡಿಯೋ ಮಾಡಕ್ಕೆ ಅಂತ ಹೇಳಿದ್ರೆ 4:30 ಮಟನ ಒಂದು 3 ಕಾರ್ಟೂನ್ ವಿಡಿಯೋ ಮಾಡೋ ಮಟನ ನಾವು ಒಟ್ಟು ಏನು ಮಿಸ್ಕಂಗ ಇಲ್ರಿ, ಆ ಥರ ಇರ್ತೈತೆ ರೀ ನಮ್ದು. ಹಾಗಾಗಿ ಕಾರ್ಟೂನ್ ವಿಡಿಯೋ ಮಾಡ್ಕೊಂಡು ಮನ್ಯಾಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಈಗ ನಾವು ತಳಗೆ ಹೊಂಟೀವಿ ರೀ. ಯಾಕಂತ ಹೇಳಿದ್ರೆ ಇವತ್ತು ನಾವು ರೋಜಾದಾರಿಗೆ ಮಾಡ್ಸಕತ್ತೀವಿ ರೀ, ಎಲ್ಲರೂ ಕೂಡ್ಕೊಂಡು, ಅಂದ್ರೆ ನಮ್ಮ ಫ್ಯಾಮ್ಲಿ ಎಲ್ಲರೂ ಕೂಡ್ಕೊಂಡು ರೋಜಾದಾರಿಗೆ ಇವತ್ತು ದಾವತ್ ಮಾಡ್ಸಕತ್ತೀವಿ ರೀ ಅಲ್ಲಿ ತಳಗಿನ ಮನೆ ಕಡೆಗೆ. ಹಾಗಾಗಿ ನಾವು ಹೊಂಟೀವಿ ನೋಡಿರಿ, ನಮ್ಮ ಮನೆಯವರು ನಾನು. ಸಾನಿಯಾ ಅಂತ ನಿನ್ನೆಲಿಂತ್ರ ಅಲ್ಲೇ ಅದಲ್ರಿ, ಬಂದು ಸ್ನಾನ ಮಾಡಿದ್ಲು, ರೆಡಿ ಆದ್ಲು. ಮತ್ತು ಅವ್ರ ಪುಪ್ಪವ್ರ ಜೋಡಿ ನಾನು ತಳಗೆ ಹೋಗ್ತೀನಿ, ನೀವು ವೀಡಿಯೋ ಮುಗಿಸ್ಕೊಂಡು ಬರ್ರಿ ಮಮ್ಮಿ ಅಂಥೇಳಿ ಹೋದ್ಲ ರೀ. ಆ ತಗೋ ನೀವು ಮುಂದೆ ಹೋಗೋ, ನಾವು ಬರ್ತೀವಿ ಅಂತ ಹೇಳಿದೆ. ಹೋಗ್ಯಾಳ್ರಿ. ಈಗ ತಮ್ಮನ್ನ ನಾನು ನಮ್ಮ ಮನೆಯವರು ಹೊಂಟೀವಿ ನೋಡ್ರಿ ಮುಂದೆ. ಇಲ್ಲಿ ನೋಡ್ರಿ ಗಿಡದೊಳಗೆ ಏನು ಕುಂತತ್ಪ ಅಂತ ಹೇಳಿದ್ರೆ ರತ್ನ ಪಕ್ಷ ಕುಂತತ್ ನೋಡ್ರಿ. ಇಲ್ಲಿ ನಮ್ಮ ತಳಗಿನ ಮನೆ ಫುಲ್ ಚೇಂಜ್ ಆಗ್ಬಿಟ್ಟತ್ ನೋಡ್ರಿ, ಪೇಂಟ್ ಮಾಡ್ಯಾರ ನಮ್ಮ ಬಜಾರ, ಚಂದ ಆಗೈತ್ರಿ. ನಜನ ಸಲಾಮ್ ಅಲೈಕಮ್. ಹ್ಞೂ, ಇದು ಕಾರ್ಟೂನ್ ವಿಡಿಯೋ ಮಾಡಕತ್ತಿದ್ವಾ, ಅವ್ನು ಮಾಡ್ಕೊಂಬಂದೀವಿ ನಾವು. ಹ್ಞೂ, ಬಂದಿಲ್ಲ ಏನು ಪುಪ್ಪವ್ರ? ಹೌದನ್ನ? ಆತ ಅಡಿಗೆಲ್ಲ ರೆಡಿ ಆಗೈತೆ, ಚಲೋ ಆತ್ ಬಿಡು. ಏಯ್ ಯಾರ? ಹಾಂ, ಏನಿಲ್ವ ನಿಮಗೆ ಮತ್ತೆ ತಾಯಿ ಮಕ್ಳಿಗೆ? ಅಮ್ಮ ಅಡಿಗೆ ಅವ್ರು ಮಾಡ್ಯಾರ ಅಂತಲ್ರಿ, ತಾಯಿ ಮಕ್ಳು ಎಲ್ಲಾರು ಕೂಡಿ. ಹೌದನ್ರಿ? ಹಾಂ, ಪಾಪ ಬೇವಕತ್ತಿ ಬಿಟ್ಟಾರ ನೋಡ್ರಿ.
ಈಗ ಬರೋರ್ಗೆಲ್ಲ ನೀರಿನ ವ್ಯವಸ್ಥೆ ಅವ್ರದ್ದು ನೋಡು.
ಯಾರ್ದ?
ಆ ನಳದ ಕಡೆ ನಿಂತಾರಲ್ಲ ನೋಡು ವ್ಯವಸ್ಥೆ.
ಹಾಂ ಹಾಂ, ಅವ್ರದನ. ಹ್ಞೂ, ಅಂದ್ರೆ ನಮ್ಮ ಅಕ್ಕಾರ ಎಲ್ಲ ಮಾಡಿದ್ದು ಎಲ್ಲಾರ ಹೋತೇನ್ರಿ?
ನೀವು ಎಂದಾರ ಕೆಲಸ ಮಾಡ್ತೀರಾ ನೀವು ಅಕ್ಕಂಗ?
ಏ ಇಲ್ಲವಾ, ಇಲ್ಲ. ಅಲ್ಲ, ನೀವು ಮಕ್ಳು ಮೊಮ್ಮಕ್ಳು ಇರೋ ಮಟ್ಟ ನಾವ್ಯಾಕೆ ಮಾಡ್ಬೇಕು, ಹೌದಿಲ್ಲ?
ಎಲ್ಲ ಜವಾಬ್ದಾರಿ ನಮ್ಮ ಮೇಲೆ ಬಿಟ್ಟು.
ನೋಡ ನೋಡ, ಪಾಪ ಎಷ್ಟು ವರ್ಕ್ ಮಾಡ್ತದ.
ಪಾಪ ನಮ್ಮ ಮಕ್ಕಳೆಲ್ಲ ಇಲ್ಲೇ ಅದಾವ. ಪಾಪ ಸುಲ್ತಾನ್ ಅದಾನ ಇಲ್ಲೇ, ಅವ್ರದೆಲ್ಲ ಹೋತ. ಅಮ್ಮ ನಜ್ಮಾ ಬಂದಿಲ್ಲ ಇನ್ನ? ಸಪ್ಯಾ ನಜ್ಮಾ ಬಂದಿಲ್ಲ?
ಬಂದಾಳ್ರಿ, ಒಂದ್ ಮನ್ಯಾಗ ಇರ್ಬೇಕು.
ಮನ್ಯಾಗಿಲ್ಲ, ನಾವೀಗ ಅಲ್ಲೇ ಬಂದೀವಿ ಮನೇಲಿಂತ್ರ.
ಬಂದಾಳಕಿ. ಆ ಹುಡುಗಿ ಕರ್ಕೊಂಡು ಎಲ್ಲಾರ ಹೋಗಿರ್ಬೇಕು.
ಹಾಂ ಹಾಂ. ಈಗ ನೋಡ್ರಪ್ಪ, ಇಲ್ಲಿ ರೋಜಾ ಇರ್ತಾರಲ್ರಿ ಅವ್ರು, ಇಲ್ಲಿ ಮಸೂತಿ ಒಳಗೆ ಇಲ್ಲಿ ಬಂದು ಈಗ ಎಲ್ಲರೂ ರೋಜಾ ಬಿಡ್ತಾರೆ ರೀ. ಮಸೂತಿಗೆ ಬಂದಾರ ಎಲ್ಲರೂ. ಈಗ ಇಲ್ಲಿ ಹಣ್ಣು ಅದನ್ನು ಕೊಟ್ಟೋಗಿರ್ತಾರಲ್ರಿ, ಇಲ್ಲೆಲ್ಲ ಹೆಚ್ಚಿ ಇಲ್ಲಿ ಪರಾತ್ ಒಳಗೆ ಹಾಕಿ ಇಟ್ಟಿರ್ತಾರೆ. ಬಾಳೆಹಣ್ಣು, ಖಜೂರು, ಕಲ್ಲಂಗಡಿ ಎಲ್ಲ. ಅವ್ರು ಬಂದ ತಕ್ಷಣ ರೋಜಾ ಬಿಟ್ಕುಳಿಗೆ ಇಡ. ಹ್ಞೂ ಹಾಯ್. ಇವರೆಲ್ಲ ಕಟ್ ಮಾಡಿ ಇಡ್ತಾರೆ ನೋಡ್ರಿ ಈಗ ರೋಜಾದವ್ರಿಗೆ ಬಂದಾರಿಗೆ ಎಲ್ಲಾರ್ಗ ರೀ. ಈಕೆ ನಡ್ಕೊಂತ ಹೊಕ್ಕಳಂತ, ಈಕೆ ಚಡ್ಡಿನೂ ದೊಡ್ಡದಾಗ್ಬಿಟ್ಟತಿ. ಅದನ್ನ ಹಂಗೆ ಏರ್ಸ್ಕೊಂತಾಳ ಮುಂದೆ ಹೋಕ್ಕಳ, ಏರ್ಸ್ಕೊಂತಾಳ ಮುಂದೆ ಹೊಕ್ಕಳ. ಸಪ್ಯಾ, ನಿನ್ನ ಮಗಳಿಗೆ ಚಡ್ಡಿ ಸಂಭಾಸ್ಕೊಳ್ಳೋದು ಆಗವಲ್ತ. ಇನ್ನು ನಾನಾಗಳು ಏನು ಸಂಭಾಸ್ಕೊಂತಾರ ಅವ್ರು?
ಮೊದಲ ದಪ್ಪ ಇದ್ಲಕ್ಕಿ, ಅದಕ್ಕೆ ದೊಡ್ಡ ಚಡ್ಡಿ ತಂದಿದ್ವಿ. ಈಗ ನಿನ್ ದೃಷ್ಟಿ ಹಿಡಿದು ಹಿಡಿದು ತೆಳಗಾಗೈತೆ ದಪ್ಪ, ಅದಕ್ಕೆ ಚಡ್ಡಿ ಲೂಸ್ ಆಗೈತಿ.
ಹ್ಞೂ ಹೌದು ಹೌದವ್ವ, ಹೌದು. ಹೌದು ಹೌದು ಹೌದು.
ನಮ್ ಯಾರ ಬಗ್ಗೆ ಮಾತಾಡ, ಅದ್ರ ನನ್ನ ಮಗಳ ಚಡ್ಡಿ ಬಗ್ಗೆ ಮಾತಾಡಕೋಬೇಡ.
ಹ್ಞೂ ಕ್ಯಾಮ.
ನೋಡು, ಈಕಿ ದೊಡ್ಡಕದಾಳಿಲ್ಲ, ಆ ಹುಡ್ಗಿಗೆ ಪಾಪ ಅನ್ನತ್ತ ನೋಡಿ.
ಹೌದಯ್ಯವ್ವ, ನಿನ್ನ ಮಗಳು ಹಿರಿಯ ಯಜಮಾನಾಗ್ಯಾಳ ಈಗ.
ಬಂಗಾರದು.
ಸಾಕು ಬಿಡು, ನಿಮ್ಮ ದೃಷ್ಟಿಗೊಳಕ ಇದಾಕತಿ ಮಕ್ಕಳಿಗೆ. ಅಮ್ಮ ಸೀರೆ ಚಂದ ಅದಾವಲ್ರಿ?
ಹೋಗಿ ಸೀರೆ ಚಂದದ ನೋಡ್ವಾ.
ಭಾಳ ಚಂದ ಅದಾರ ಸೀರೆ.
ಯಾವ್ರವ್ವ ಅವ್ರು?
ಕಾರಟಗಿಯರ್ರಿ.
ಹಾಂ, ಕಾರಟ್ಗ್ಯಾಗ ನೋಡುವ. ಹೋದ ವರ್ಷ ಕೊಟ್ಟು ಕಳ್ಸಿದ್ರು ಚಲೋ ಸೀರೆನ.
ಹ್ಞೂ ಹೌದ್ರಿ.
ಈ ವರ್ಷ ಚಲೋ ಕೊಟ್ಟು ಕಳ್ಸ್ಯಾರವ. ನನಗಂತ ಎಷ್ಟು ಸಂತೋಷ ಆತು, ಅಷ್ಟು ಸಂತೋಷ ಆತು ನೋಡುವ.
ಹೌದು ಮಾಮ.
ಆತು ಸೊಸ್ತೆಯರಿಗೆ ಕೊಟ್ಟಾಗ, ನನಗೂ ಕೊಟ್ಟಾಗ, ನನ್ನ ಮಗಳಿಗೆ ಕೊಟ್ಟು ಕಳ್ಸ್ಯಾಗ ನೋಡುವ.
ಮಗ ಮತ್ತು ಚಾಚಿಗೂ ಕೊಟ್ಟಾರ್ರಿ.
ಎಷ್ಟು ಪುಣ್ಯದಾಗ ಅನ್ಬೇಕು.
ಹೌದ್ರಿಪ್ಪ.
ಹಾಂ, ಅವ್ರ ಮಕ್ಳು ಮರಿಗೆ 7 ಕೋಟಿ ಪುಣ್ಯ ಬರಲಿ ಯವ್ವ. ದೇವ್ರ ಪರಮಾತ್ಮ ಅವ್ರಿಗೆ.
ಹೋದ ವರ್ಷ ಅವ್ರವ ಉಟ್ಕೊಂಡು ಹಬ್ಬ ಮಾಡಿದ್ದೀವಿ ರೀ ನಾವು.
ಹಬ್ಬ ಮಾಡಿದ್ವಿ, ಚಲೋ ಆತ್ವಾ, ಸಂತೋಷ ಆತು ನೋಡುವ.
ಇದು ನೀ ತಗೋ ಮಮ್ಮಿ.
ಹಾಂ, ಅದು ನನಗಾಯ್ತು.
ಹ್ಞೂ
ಪಿಂಕ್ ನನಗೆ ಭಾಳ ಇಷ್ಟ, ನೀನ ತಗೋ.
ಹ್ಞೂ, ಇದು ನನಗೆ, ಅದು ಪುಪ್ಪುಗ, ಅದು
ಹ್ಞೂ
ಬಡಮ್ಮಿ ಇದು, ಇದ ಪುಪ್ಪುಗ, ಇದು ದಾದಿ ಮಗ, ಇದು ನಿನಗ, ಅದು
ದಾದಿ ಮಗ,
ಹಾಂ
ಅದು ಬಡೆಮಿಗೆ.
ಬಡಮ್ಮಿಗೆ.
ಹ್ಞೂ
ಚಂದ ಅದ, ನಾಲ್ಕು ಸೀರೆ ಭಾಳ ಚಂದ ಅದ ರೀ.
ಚಂದ ಅದ ನೋಡ್ರಿ.
ಹ್ಞೂ, ಹಬ್ಬದ ದಿನ ಉಟ್ಕಮ್ಮ ಈ ಸರಾಮ.
ಹಬ್ಬದ ದಿವಸ ಬಿಟ್ಟು ಬಿಟ್ಟು ಉಟ್ಕೊತಲ್ವಾ ನಾನು.
ನೀನು ಮಮ್ಮಿ, ಮಮ್ಮಿ,
ಎರ್ಕಂದ್ ಮೊದ್ಲು ಅದನ್ನ ಉಟ್ಕೊಂಬಿಡ್ರಿ.
ಹಾಂ, ಅರ್ಧ ಇದ್ದ ಉಟ್ಕೊತಲ್ವಾ
ಮಮ್ಮಿ, ನೀನು ಅದನ್ನ ಇಟ್ಕೋ.
ಹಾಂ, ಉಟ್ಕೊಂಡ್ ಅವ್ರಿಗೆ ತೋರ್ಸಕ್ಕೆ ಬರ್ತೈತ್ರಿ.
ಮೊದ್ಲು ಇದನ್ನ ಉಟ್ಕೊತಾನೆ ನಾನು. ಉಟ್ಕೊಂಡು ಹಾಂ ತೋರ್ಸಕ್ಕೆ ಬರ್ತೈತಿ.
ಚಾಚಿ ಸೀರೆ ಕೊಟ್ಟು ಕಳ್ಸ್ಯಾರ ನೋಡ್ರಿ ಕರಾಟಗಿಂತ್ರ.
ಹೋವ ನೋಡುವ ಸೀರೆನ ಕೊಟ್ಟು ಕಳ್ಸ್ಯಾರ ನೋಡುವ.
ಹಾಂ
ಎಷ್ಟು ಚಂದ ಅದ ನೋಡ್ರಿ ಸೀರೆ.
ಹಾಂ, ಎಷ್ಟು ಪುಣ್ಯದಾಗ ನೋಡ, ನಮ್ಗೆ ಅಷ್ಟ ಕೊಟ್ಟಾಗಂತಂದ್ರೆ ಮತ್ತೆ ಅವ್ರ ತಂಗಿಗೆ ಕೊಟ್ಟು ಕಳ್ಸ್ಯಾಳ ಸೀರೆ.
ಹೋದ ವರ್ಷ. ಹ್ಞೂ,
ಕೊಟ್ರ ನೋಡ,
ಹಾಂ ನೋಡು, ಮಸ್ತ್ ಐತ್ವಾ ಸೀರೆ.
ಮಸ್ತ್ ಐತವ ಸೀರೆ.
ಚಂದ ಐತಲ್ರಿ.
ಹಾ, ಭಾರಿ ಐತವ.
ಹ್ಞೂ, ಭಾಳ ಚಂದ ಐತ್ವಿ.
ನನಗೆ ಇದು ಇಲ್ಲ ಐತೆ ನೋಡ್ರಿ, ಇದು ಪಿಂಕ್.
ಹಾ.
ಹಾಂ, ಅಮ್ಮಗೆ ಇದ್ರಿ, ಆಪಾಗ ಡಿಸ್ಟಂಪರ್ ಕಲರ್ ರೀ.
ಹ್ಮ್ ಹ್ಮ್.
ನಾಲ್ಕು ಸೀರೆ ಕೊಟ್ಟು ಕಳ್ಸ್ಯಾರ ನೋಡ್ರಿಪ್ಪ.
ನನ್ ಚಂದ ಐತ್ವಾ ಮೆತ್ತೋಗ.
ಚಂದ ಐತವ.
ಹೋದ ವರ್ಷ ನನಗೆ ಸಣ್ಣ ಡಿಸೈನ್ ಇಟ್ಟು ಹೊಲ್ದದ್ದಲ್ಲೇನ್ರಿ ಜಂಪರ್,
ಹೌದ್ ತಗೋ.
ಹ್ಞೂ,
ಹಾ ಹಾ.
ಅದನ್ನ ಕೊಟ್ಟು ಕಳ್ಸಿದ್ರು ನೋಡ್ರಿ ಹೋದ ವರ್ಷ. ಅವ್ರ ಸೀರೆ ಉಟ್ಕೊಂಡು ಹಬ್ಬ ಮಾಡಿದ್ರಿ ನಾವು.
ಹೌದ, ಚಲೋ ಅದ ನೋಡ್ ಸೀರೆ.
ಹ್ಞೂ
ಮಸ್ತ್ ಐತ್ ಬಿಡು ಸೀರೆ.
ಸೀರೆ ಭಾರಿ ಅದ, ಭಾರಿ ಅದಾವ.
ಹ್ಞೂ ಅವ್ರು ಉಟ್ಕೋಬೇಕ್ರಿ ಮತ್ತೆ ಹಬ್ಬದ ದಿನ ಉಟ್ಕೊಂಡು ಸುರ್ಕೊಂಡ್ ಕುಡಿಬೇಕು ನೋಡ್ರಿ ಈಗ.
ಹಾಂ,
ಹ್ಞೂ, ಕರ್ಮ ಡ್ಯಾನ್ಸ್. ಹ್ಞೂ, ಇದು ಯಾವ ಡ್ಯಾನ್ಸ್ ಅಮ್ಮ?
ಇದು ಒರಿಜಿನಲ್ ಡ್ಯಾನ್ಸ್ ಇದು.
ಒರಿಜಿನಲ್ ಏನ್ರಿ ಇದು?
ಹ್ಞೂ ಹ್ಞೂ
ಜೋರ್ಸಿ ಗಾನ ಗಾಜರ.
ಒರಿಜಿನಲ್ ಅದು ಕೇಳಿಸೋದಿಲ್ಲ, ಅದ ಬಾಳ ಹಳೇದದ ಅದಕ್ಕೆ ಸ್ಲೋ.
ಹ್ಞೂ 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 ನೋಡ್ರಿ ಹೆಂಗೆ ಮಾಡಕತ್ತ ನೋಡಮ್ಮ.
ಹ್ಞೂ ಹ್ಞೂ ಏನು ಹಾಡಿದು?
ಒರಿಜಿನಲ್ ಹಾಡಂತ್ರಿ
ಹ್ಞೂ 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 ಹಾಂ ಹ್ಞೂ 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 ನಮಸ್ಕಾರ ಬಾಯ್.
ಅದೇ.
ಹ್ಞೂ ಹಾಂ ಹ್ಞೂ ಯಾವ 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 ಕರ ಹ್ಞೂ ಯಾವ ಕರ.
ಹಾಂ,
ಹ್ಞೂ
ಇಲ್ಲಿ ನೋಡ್ರಪ್ಪ, ಈಗ ರೋಜಾದಾರ ಅಂತ ಈಗ ಎಲ್ಲಾರು ಊಟ ಮಾಡಿ ಹೋಗ್ಯಾರ ಗಂಡ್ಮಕ್ಳು. ಈಗ ಹೆಣ್ಮಕ್ಳು ಕರ್ದತ್ರಿ, ಹೆಣ್ಮಕ್ಳು ಬರ್ತಾರ್ರಿ. ಇಲ್ಲಿ ನಮ್ಮ ಮನೆಯವ್ರು ಅದೆಲ್ಲ ಊಟ ಕೊಡಾಕತ್ತಾರ್ರಿ. ಇಲ್ಲೆಲ್ಲ ನಮ್ಮ ಮನೆಯವ್ರ ಹೆಣ್ಮಕ್ಳು ಬಂದು ನಿಂತಾರ. ಈಗ ಹೆಣ್ಮಕ್ಳು ಬರ್ತಾರ ಅನ್ನೋದ್ರಾಗ ಹಾಂ ಹಾಂ ಅಮ್ಮ ಅಪ್ಪ ಎಲ್ಲಾರು ಇಲ್ಲಿ ಬಂದು ಕುಂತ್ಕೊಂಡಾರ್ರಿ.
ಬೇಕಂತ ನನಗೆ ಕೇಳಿ, ನಾ ಕೊಡ್ತೇನೆ.
ಬಾಸನ್ ಮಾಡಾಕತ್ತಾರ ನೋಡ್ರಿ.
ये गली वाले फोन में नहीं छाए तो गली वाले फोन में नहीं छाए तो हमें डरा बैठ रहेगा।
ಹೋಗ್ಯಾರ ಹೋಗ್ಯಾರ, ದಾದಿಮ್ಮ ಕರ್ಯಾಕ ಹೋಗಿದ್ರು, ಬರ್ತಾರನ. ಈಗ ನೋಡ್ರಿ ಗಂಡ್ಮಕ್ಳು ಎಲ್ಲಾರ್ದು ಆತಲ್ರಿ. ಈಗ ಓಣ್ಯಾಗ ಅಮ್ಮ ಎಲ್ಲ ಹೋಗಿ ಹೆಣ್ಮಕ್ಳಿಗೆ ಹೇಳಿ ಬಂದೈತ್ರಿ. ಈಗ ಎಲ್ಲ ಹೆಣ್ಮಕ್ಳು ಬರಕತ್ತಾರ. ಇಲ್ಲಿ ಊಟ ಕೊಡಾಕತ್ತಾರ ನೋಡ್ರಿ ಅಷ್ಟ್ರು. Shimma, many more happy returns birthday. ಇವತ್ತು ನಿಮ್ಮ ಬರ್ತಡೇನಾ? ಹ್ಞೂ, ಕೇಕ್ ಎಲ್ಲೈತೆ?
ಅಲ್ಲಿ ಐತೆ ಅವ್ರ ಕೇಕ್.
ಅಯ್ಯೋ ಹೌದಲ್ಲ, ಕೇಕ್ ಬಂತ. ಮತ್ತು ನಮ್ಮ ಇದು ಹೊಸ ಡ್ರೆಸ್.
ಐತಿ.
ಬೆಳಗ್ಗೆ ಸೀರೆ ಉಟ್ಕೊಂಡಿದ್ದಲ್ಲ ಅದ, ಬೆಳಗ್ಗೆ ಸೀರೆ ಉಟ್ಕೊಂಡಿದ್ದಲ್ಲ ಅದಾನ? ನೀ ಸೀರೆ ಉಟ್ಕೊಂಡಿದ್ದು ಫೋಟೋ ಹಾಕಿದ್ರಲ್ಲ ವಾಟ್ಸಪ್ ಒಳಗೆ, ಅದು ಸೀರೆ ತೊಗೊಂಬಂದಾಳ ನಿಮ್ಮ ಮಮ್ಮಿ. ಅಯ್ಯ ಚಲೋ ಆತ್ ಬಿಡು.
ಸಿಮ್ಮನ್ ಕೇಕ್ ಬರುತ್ತೆ ಒಂದ್ ಸ್ವಲ್ಪ ಏನ್
ಹಾಂ ನಜನ ಹೆಂಗಾಗೈತೆ ಅಡಿಗೆ? ಹೆಂಗಾಗೈತೆ ಸಣ್ಣ ಅಡಿಗೆ? ಚಲೋ ಆಗೈತೆ? ಉಂಡುವ ನಜನ ಈಗೇನು ಮಗಳು ಬರ್ತಡದೇನವ?
ಸುಮ್ಮನೆ ಇವತ್ತ ಸಿಮ್ಮಂದ ಬರ್ತಡೇ ಐತಿ, ಗಿಫ್ಟ್ ಕೊಟ್ಟೆನಪ್ಪ ಅಂದ್ರೆ ಕೇಕ್ ಕೊಟ್ಟೆ ನೋಡಿ.
ಏನ? ಹಾಂ ಹೌದ್ರಿ? ಅಯ್ಯ ಚಲೋ ಆತಲ್ರಿ.
ಸುಳ್ಳ ಅಂತ ನೋಡಿ, ಕೇಕ್ ಇದ್ದಿದ್ದು ಕರೆ ಸೋಪ ಸುಟ್ಟಾನ.
ಏ ಖರೆ ಐತ್ ತಗೋರಿ, ಖರೇನ ಐತಿ ಕೇಕ್.
ಈ ಕರೆ ಆಯ್ತು ಸುಳ್ಳಪ್ಪ ಕೇಕ್
ಏ
ಕೊಟ್ಟಿದ್ದ ಗಿಫ್ಟ್ ಮತ್ತಿಲ್ಲ ನೋಡಿ.
ಸಿಮ್ಮ ತಗ, ನಾನಾ ಗಿಫ್ಟ್ ತೊಗೊಂಬಂದ ನೋಡ.
कैसे सोनू सोई क्या?
ಫ್ಯಾನ್ ಐತ್ರಿ ಬಜಾ. ಏ ಬಿಡ್ರಿ.
क्या ये सिगरेट ಸೇದಿಲ್ಲ ನೀವು?
ಸುಮ್ಮನೆ ರೀ, ಇನ್ನು ಕೇಕ್ ಕಟ್ ಮಾಡಿಲ್ಲ ಆಕೆ ರೀ. ತಡ್ರಿ, ಇಲ್ಲ ಇದು ಹತ್ತವಲ್ತ, ಆ ಫ್ಯಾನಿಗೆ ಹತ್ತವಲ್ತ್ರಿ ಅದ.
ಫ್ಯಾನ್ ಬಂದ್ ಕರ.
ಈ ಕಡೆ ತಗೊಂಬಿಡ್ರಿ ಕೇಕ್ನ. ಏ ರೀ, ಸುಮ್ಮನೆ ರೀ, ಅದನ್ನ ಹಚ್ಚಲ್ರಿ.
हाथ
ಇಲ್ಲಿ ಬರ್ರಿ ಎದ್ದ.
ಅಲ್ಲ, ಅದನ್ನು ಹತ್ತೇ ಇಲ್ಲ, ಆಗಲೇ ಹ್ಯಾಪಿ ಬರ್ತ್ಡೇ ಟು ಅಂತೆ.
ಹಾ ಹಾ, ಹತ್ತ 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 ಸಿಮ್ಮ ರೀ ರೀ ರೀ. ಏ ಬರ್ತಡೇ ಇದೆ.
ಇದು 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 ಹಿಂಗೆ ಮಾಡಿರಲ್ಲ ಸ್ವಲ್ಪ
हल्लो कट करना।
Day to you,
अब्बा को खिला, अब्बा को खिला।
day to Sim.
पकड़ हाथ से।
Birthday birthday to you.
तू चाट मार।
ಏಯ್
वो चाटने मरने को खाने मर। अभी कट कर खाबे।
ಅಲಿಶಾನ್ ಇಲ್ಲ ತಗ, ನಾಪತ್ತೆ ಆಗ್ಯಾನ, ನಾಪತ್ತೆ ಆದ ಅಲಿಶಾನ.
खा मोय बड़े बखना लगने खा जरा खा।
ಕಾ
जा हिरम, हिरम आगे जा हिरम। ए आपी
ಇಲ್ಲ ನೋಡಿಲ್ಲ, ನೀನ್ ಬೆನ್ನ ಹತ್ತೀವಿ ನಾವು, ನಿನ್ ಬೆನ್ನ ಹತ್ತೀವಿ ನಾವು, ಬಿಡಂಗ ಇಲ್ಲಿಗ.
Happy birthday Simmu.
ಏನ್ ಮಾಡಕತ್ತೀರಿ ನೀವು?
गुलाब फूल ना, गुलाब फूल ना बोले इसलिए पूरा बच्चे तुझे छुपे बेकार बोलना जाके मत जाके बोल गए।
ಏ ಪುಪ್ಪನ ಮಕ್ಕಳಿಗೆ ಎರಡು ಗುಲಾಬಿ ಇಟ್ಬಿಡ ತಗದ.
ನೋಡ್ರಿ, ನಾವು ಹೋಗಿದ್ದ ಒಂದು ಕಾರ್ಯಕ್ರಮಕ್ಕೆ ಅಲ್ಲಿ ಆಗಿದ್ದ ಎರಡು ಕಾರ್ಯಕ್ರಮ. ಏನೇನು ಕಾರ್ಯಕ್ರಮ ಅದಾವ ಇಲ್ಲಿ?
ಒಂದು ಬರ್ತಡೇದ.
ಒಂದು ಫಸ್ಟ್ ಆಗಿದ್ದ ರೋಜಾ ಇಫ್ತಾರಿ ರೀ. ರೋಜಾ ಇಫ್ತಾರಿ ಆದ್ಮ್ಯಾಗ ಸಿಮ್ಮುಂದ ಬರ್ತಡೇ ಇತ್ತೆ, ಅಲ್ಲೇ ಕೇಕ್ ಕಟಿಂಗು ಮಾಡಿದ್ವಿ. ಆಮ್ಯಾಗ ಎಲ್ಲಕ್ಕಿಂತ ಹೆಚ್ಚಿಗೆ ಕೇಕ್ ಯಾರು ತಿಂದ್ರಿಪ್ಪ ಅಂದರೆ, ಯಾರು ತಿಂದ್ರೆ?
ನಾನಾ ರೀ.
ನೀನೇ ತಿಂದೆ.
ಗೊತ್ತತ್, ನೀವು ನನಗೆ ಹೇಳ್ತೀರ.
ಅಂತ ಹೇಳಿ ಅದಕ್ಕೆ ನಾನು ಹೇಳಿದೆ.
ಹಂಗೇನಿಲ್ಲ, ಯಾರು ತಿಂದಾರಲ್ಲ ಅವ್ರ ಬಗ್ಗೆ ಹೇಳ್ಬೇಕಲ್ಲ, ಅದಕ್ಕೆ ನಾನು ನಿಂದ ಹೆಸರು ಹೇಳಿದೆ.
ಹಾಂ, ಹೌದು ಹೌದ್ರಿ.
ಹಾಂ, ಬರ್ತಡೇ ಅಂತೂ ಮಸ್ತ್ ಆತು. ಆದ್ರೆ ಅಲ್ಲಿ ಆವಾಜ್ ಮಾಡಕ್ಕೆ ಬರಂಗಿಲ್ಲ, ಯಾಕಂತ ಹೇಳಿದ್ರೆ ನಮಾಜ್ ಮಾಡಾಕತ್ತಿದ್ರೆ.
ನಮಾಜ್ ಮಾಡಕತ್ತಿದ್ರು. ಹ್ಞೂ,
ಹಿಂಗಾಗಿ ಆವಾಜ್ ಆಗಲಂಗೆ ಗಪ್ಚುಪ್ ಪಾರ್ಟಿ ಆತದ.
ಬರ್ತಾರ.
ಗಪ್ಚುಪ್ ಏನದ ಕೇಕ್ ಕಟಿಂಗ್ ಆತದ, ಯಾರಿಗೆ ಗೊತ್ತಾಗ್ಲಂಗೆ.
ಹಾಂ, ಗೊತ್ತಾಗ್ಲಿಲ್ಲಂಗ.
ಹ್ಞೂ, ಬರ್ರಿ ಈಗ ಪಟ ಪಟ ಮನೆಗೆ ಹೋಗ್ಬೇಕಾ. ಮನೆಗೆ ಹೋಗಿ ಹಾಂ,
ಮತ್ತು ಕಟ್ ಕೊಟ್ರಿ ಅಮ್ಮ ಎಲ್ಲಾರ್ಗು ಕುತ್ಕೊಂಡ್ ಅಲ್ಲೇ.
ಅದು ಕಟ್ಟಿ ಕೊಡೋದು ಹೆಂಗಪ್ಪ ಅಮ್ಮಂದು ಅಂತ ಹೇಳಿದ್ರೆ, ಯಾವುದೋ ಕಾರ್ಯಕ್ರಮ ಇರಲಿ
ಸ್ವಲ್ಪ ಇಷ್ಟ ಉಳಿಲ್ಲ ಅನ್ನ ಅದ್ರಾಗನ ಎಲ್ಲಾರ್ಗು ಇಟ್ ಬರಂಗ್ ಕಟ್ ಕೊಡ್ತಾರೆ ಅಮ್ಮ ಎಲ್ಲಾರ್ಗು.
ಎಲ್ಲರಿಗೂ ಒಂದೊಂದು ಅಗಳಾಗಲಿ ಎರಡು ಅಗಳಾಗಲಿ ಒಟ್ಟು ಕಟ್ಟಿ ಕೊಡೋದು ಅಮ್ಮ ಅಂದ ಗುಣ ಅದು.
ಹ್ಞೂ, ಹೌದ್ರಿ.
ಸೊ ಅದು ಗುಣಕ್ಕೆ ಕಂಟಿನ್ಯೂ ಮಾಡ್ಕೊತ ಅಮ್ಮ ಮಾಡಿ ಏನು ಮಾಡಿದ್ಲಪ್ಪ ಅಂದ್ರೆ ಇವತ್ತೂ ಕಟ್ಟಿ ಕೊಟ್ಲೆ.
ಹಾಂ,
ಈಗ ನನ್ನ ಮಾತಿಗೆ ಅರ್ಧ ಮಾಡಿದ್ವಿ. ನಾವು ಮನೆಗೆ ಹೋಗಿ ಏನು ಮಾಡ್ಬೇಕ್ರಿಪ್ಪ ಅಂದ್ರೆ ಈಗ ಕಾರ್ಟೂನ್ ವಿಡಿಯೋ ಮಾಡ್ಬೇಕು. ಯಾವಾಗ ಮಟ್ಟ? 11 ಗಂಟೆ ಮಟ್ಟ, ನಿದ್ದೆ ಬರೋ ಮಟ್ಟ ಕಾರ್ಟೂನ್ ವಿಡಿಯೋ ಮಾಡಿ ಗಪ್ಪ ಅಂತ ಮಕ್ಕೊಂಡೆ ಬೆಳಗ್ಗೆ 10 ಗಂಟೆ, 10 ಗಂಟೆ ಅಲ್ಲ 8 ಗಂಟೆಗೆ ಎದ್ದೆ.
ಹೌದು.
ನೀ ಏನು ಮಾಡ್ಬೇಕು? ಅಡುಗೆ ಮಾಡ್ಬೇಕಾ?
ಅಡುಗೆ ಮಾಡಂಗಿಲ್ಲ ನಾಳೆ.
ಹಾಂ
ಇದನ್ನ ಬಿಸಿ ಮಾಡ್ತೇನೆ ಈಗ, ನಾಳೆ ಅಡುಗೆ ಮಾಡಲ್ರಿ ಅಷ್ಟೆ.
ಹಾಂ, ನೋಡಿರಿ ನಾವಂತೂ ಮುಂದಿಷ್ಟು ಮಂದಿ ಹೊಂಟೇವಿ. ಅಲ್ಲಿ ನೋಡಿರಿ ಹಿಂದೆ ಇನ್ನಿಷ್ಟು ಮಂದಿ ಬರಾಕತ್ತಾರೆ ನಿಮಗೆ.
ಹಿಂದೆ 4 ಮಂದಿ, ಇಲ್ಲಿ 4 ಮಂದಿ, ಫಸ್ಟ್ 4 ಮಂದಿ.
ಹಿಂದೆ 4 ಮಂದಿ ಅದಾರನ, ಇಲ್ಲಿ 4 ಮಂದಿ, ಹಿಂದೆ 4 ಮಂದಿ. ಎಲ್ಲರಿಗಿಂತ ಫಸ್ಟ್ ಹೊಂಟಿದಾರ ತಮ್ಮನ್ನ ಹೊಂಟಾಳೆ.
ಆಕೆಕಿನ ಫಸ್ಟ್ ಯಾರು ಹೊಂಟ್ರ ಅಂದ್ರೆ ಅಲ್ಲಿ ನಿಯಾಜರ್ ಹೊಂಟಾರ.
ಹೌದಾ? ಹಾಂ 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 ಹಾಂ,
ಹ್ಞೂ,
ಕಾಣವಲ್ಲ ಚಚ.
ಅವ್ರು ಕಾಣಂಗಿಲ್ಲ ಬಿಡೋ. ಅವರೇ ಬಿರುಗಾಳಿ ಅವರೇ, ಅವ್ರು ಬಿರುಗಾಳಿ ಅವರೇ.
ಎಕ್ಸ್ಪ್ರೆಸ್ ಗಾಡಿ ಅವ್ರದ್ದು.
ಹೊಂಟ್ರಪ್ಪ ಅಂದ್ರೆ ಹಂಗೆ ಹುಸ್ ಅಂತ ಹೋಗ್ತಾರೆ.